ಕೊಳ್ಳೇಗಾಲ ತಾಲೂಕಿನ ಸೂರಾಪುರ ಗ್ರಾಮದ ತೊಂಬತ್ತು ವರ್ಷದ ಗಿಟ್ಟಮ್ಮ, ನಾನು ಮತ ಹಾಕುವುದನ್ನು ಎಂದಿಗೂ ಮರೆತಿಲ್ಲ, ಪ್ರತಿ ಬಾರಿಯೂ ನಾನು ತಪ್ಪದೆ ಮತವನ್ನು ಚಲಾಯಿಸುತ್ತೇನೆ ಎಂದು ಊರ್ಗೋಲು ಹಿಡಿದು ಬಂದ ವೃದ್ಧೆಯ ಮಾತು. ಇದೇ ವೇಳೆ ಮಾಜಿ ಶಾಸಕರು ಹಾಲಿ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಜಯಣ್ಣರವರು ಸೂರಾಪುರದ ಕಾಂಗ್ರೆಸ್ ಮುಖಂಡ ರಾಜುಗೌಡರವರ ಮನೆಗೆ ಭೇಟಿ ನೀಡಿ ಚುನಾವಣೆಯ ರೂಪುರೇಷದ ಬಗ್ಗೆ ಚರ್ಚೆ ನಡೆಸಿ ಮಾತನಾಡಿದ ಅವರು, ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಉತ್ತಮ ಸ್ಥಿತಿಯಲ್ಲಿದೆ ಹಾಗೂ ಚಾಮರಾಜನಗರ ಲೋಕಸಭಾ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಎಂದರು.
ಇವಾಗ ಹೊತ್ಕೊಂಡ್ರೆ ಸಾಲ ತೀರ್ಸೋದು ಕಷ್ಟ ಇದೆ.
ಕಾಂಗ್ರೆಸ್ ಇರ್ಬೇಕು ಸರ್.
ಕಷ್ಟ ಅಲ್ವಾ ಅದು ಬಿಟ್ರೆ?
ಲೋಕಸಭಾ ಟೈಮಲ್ಲಿ
ನಲವತ್ತು ಕೋಟಿಯಿಂದ ಐವತ್ತು ಕೋಟಿ ಖರ್ಚಾಗುತ್ತೆ.
ಬೇಕೇ ಬೇಕು.
ಯಾಕೆ ಬೇಕು ನಮಗೆ? ನಮ್ಮ ಶಕ್ತಿ ನಾವು ಸಾಧ್ಯವ ಇಲ್ವೋ ಅನ್ನೋದು
ಏನು ಎಂಟು ಕ್ಷೇತ್ರ ಹುಡುಗಾಟ ಸರ್, ಒಂದು ಕ್ಷೇತ್ರ ಯಾರು ಸರ್?
ಹುಡುಗಾಟ
ಅದು ಇಲ್ಲ, ಅಲ್ಲಿ ಕುರುಬ್ರೆ ಕುರುಬ್ರೆ ಎಲ್ಲ ಪ್ರಾಬ್ಲಮ್ ಮಾಡಕ್ಕೆ ನಮ್ಮಲ್ಲಿ.
ನಡೀತದಲ್ಲಪ್ಪ.
ಸರ್, ಎಲೆಕ್ಷನ್ ಬಗ್ಗೆ ಮಾತಾಡಿ ಸರ್. ಮಾತಾಡಿ ಸರ್. ಇವತ್ತಿನ ಎಲೆಕ್ಷನ್ದು, ಲೋಕಸಭೆ ಎಲೆಕ್ಷನ್ ವಿಚಾರವಾಗಿ ನಿಮ್ಮ ಅನಿಸಿಕೆ ಏನು ಸರ್?
ಲೋಕಸಭಾ ಚುನಾವಣೆ
ಅಲ್ಲಿಂದ ಒಳಗೆ.
ನಾವೆಲ್ಲರೂ ಕೂಡ ಕಾನ್ಸಂಟ್ರೇಟ್ ಮಾಡಿದ್ವಿ, ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದೀವಿ.
ಸರ್, ಎಲ್ಲ ಊರಲ್ಲಿ ಆ ಥರ ಇದೆ ರೆಸ್ಪಾನ್ಸ್ ಸರ್ ಕಾಂಗ್ರೆಸ್ಗೆ?
ನಮ್ಮ ಕೊಳ್ಳೇಗಾಲ ಕ್ಷೇತ್ರ ಹೊತ್ತಿನಲ್ಲಂತೂ ಭಾಳ ಚೆನ್ನಾಗಿ.
ಸರ್, ಟೊ- ಒಟ್ಟಾರೆ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಇದು ನಿಮ್ಮ ಪ್ಲಸ್ ಪಾಯಿಂಟ್ ಆಗ್ಬೋದಾ ಏನು ಸರ್?
ಪ್ಲಸ್ ಪಾಯಿಂಟ್ ಎಲ್ಲರೂ ಕೂಡ.
ಅದೇ ಬಿ ಜೆ ಪಿ ಹೇಳ್ತಿದ್ದಾರೆ.
ಕಾಂಗ್ರೆಸ್ ಪರವಾಗಿ ಮಾಡಿದ್ದಾರೆ, ಉತ್ತಮವಾದಂಥ ರಿಸಲ್ಟ್ ಕೊಡ್ತೀವಿ.
ಎಷ್ಟು ಅಂತಂದ್ರೆ ಗೆಲ್ಬೋದು ಸರ್?
ಹ್ಞೂ, ಒಂದೂವರೆ ಲಕ್ಷ ಅಂತರದಲ್ಲಿ ಗೆಲ್ತೀವಿ ಅನ್ನೋ ಅಭಿಪ್ರಾಯ ಇಟ್ಕೊಂಡು.
ಲೀಡಲ್ಲಿ ಲೀಡಲ್ಲಿ.
ಹೌದು.
Okay, thank you sir. ನಿಮಗೆ
ತೊಂಬತ್ತು.
ತೊಂಬತ್ತು ಓಟ್ ಹಾಕಿದ್ರಾ?
ಹಾಕಿನಿ.
ಹೌದಾ? ಈ ವಯಸ್ಸು ಮತ ತ್ಯಾಗ ಮಾಡ್ತಿದ್ರಲ್ಲ, ಹಾಂ, ಏನು ಅನ್ಸುತ್ತೆ ನಿಮಗೆ?
ಹಾಂ. ಏನಪ್ಪ, ಏನು ಹೇಳು?
ನಿಮ್ಗೆ ಏನ್ ಅನ್ಸುತ್ತೆ ಅಂತಾರೆ ಕಾಂಗ್ರೆಸ್ ಗೆಲ್ಬೇಕು ಅನ್ಸುತ್ತೆ?
ನಂಗೆ ಏನು ಅನ್ಸಲ್ಲ, ನಂಗೆ ಏನು ಅನ್ಸಲ್ಲ.
ಒಟ್ಟು ಮತ ಮಾಡ್ತಿದ್ದೀರಾ?
ಬಾಕಿ ಆ ಪಟ್ಟಿಗೆ ಬಾಕಿ ಉಂಟ್ಕೊ ಒಬ್ಬಳೇ ಇರೋ ಉಂಟ್ಕೊಂಡು ಕೂತಿರ್ತೀನಿ.
ಅಲ್ಲ, ನೀವು ನಿಮ್ಮ ಓಟ್ ಇದು ಹದಿನೆಂಟು ವರ್ಷದಿಂದ ಒಂದ್ಸರಿ ಮಿಸ್ ಮಾಡಿಲ್ಲ, ಓಟ್ ಹಾಕ್ತಿದ್ದೀರಾ?
ಹಾಕ್ತೀನಿ, ನಾ ತೊಳೆದು ಹಾಕ್ತೀನಿ.
ಒಂದ್ಸರಿ ಮಿಸ್ ಮಾಡಿಲ್ಲ ಅಜ್ಜಿ?
ಇಲ್ಲ ಇಲ್ಲ, ಮಾಡಲ್ಲ. ನಮ್ಮ ರಾಜ ಹಾಕಿಸ್ತಾನ.
Okay sir.
ನಮ್ಮ ರಾಜ ಬಿಡಲ್ಲ ನಾನು.